ನಮಸ್ಕಾರ ಸ್ನೇಹಿತರೆ, ಭಾರತ ಹಳ್ಳಿಗಳ ದೇಶ. ಕೃಷಿ ನಮ್ಮ ದೇಶದ ಬೆನ್ನೆಲುಬು ಎಂಬುದು ಸಾಮಾನ್ಯವಾದ ಮಾತು. ನಮ್ಮ ಯುವಕರು ವಿದ್ಯಾಭ್ಯಾಸ ಪಡೆದು ಹಳ್ಳಿಗಳನ್ನು ಬಿಟ್ಟು ನಗರಗಳಲ್ಲಿ ಕೆಲಸ ಮಾಡುತ್ತಿರುವುದು, ಅದರಲ್ಲಿಯೂ ಉನ್ನತ ಶಿಕ್ಷಣ ಪಡೆದು ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶಗಳಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಹೆಚ್ಚಾಗಿದೆ. ಸಾವಯವ ಕೃಷಿ, diary farming ಹಾಗೂ ಪರಿಸರ ಸ್ನೇಹಿ ಉತ್ಪನ್ನಗಳ ತಯಾರಿಕೆ ಮತ್ತು ಗ್ರಾಮೀಣ ಸಮುದಾಯಕ್ಕೆ ಸಹಾಯ ಮಾಡುವಂಥ ನವೀನ ಉತ್ಪನ್ನಗಳನ್ನು ರಚಿಸುವುದು, ನಮ್ಮ ಸಮುದಾಯಕ್ಕೆ ಆದಾಯ ಗಳಿಸುವಂತೆ ಬಿಸ್ನೆಸ್ಸನ್ನು ಸೃಷ್ಟಿಸುವುದು ಅಪರೂಪದ ಸಂಗತಿಯಾಗಿದೆ. ಇಂತಹ ಅಪರೂಪದ ವ್ಯಕ್ತಿಗಳಲ್ಲಿ ಒಬ್ಬರಾದ nivedan ನೆಂಪೆ ಅವರ ಸ್ಫೂರ್ತಿದಾಯಕ ಕಥೆಯನ್ನು ನೋಡೋಣ. ಅರೇಕಾ ಟೀ nivedan nempe. ಸ್ನೇಹಿತರೆ, ಈ nivedan nempe ಅಂದರೆ ಯಾರು, ಅವರು ಮಾಡಿದಂಥ ಸ್ಫೂರ್ತಿದಾಯಕ ಸಾಧನೆಗಳೇನು ಎಂಬುದನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸುತ್ತೇವೆ. ಸ್ನೇಹಿತರೆ, nivedan nempe ಯಾರೆಂದರೆ ಅರೇಕಾ ಟೀಯ ಸೃಷ್ಟಿಕರ್ತ. ಅರೇಕಾ ಎಂದರೆ ಅಡಿಕೆ. ಕರ್ನಾಟಕದ ಮಲೆನಾಡು ಪ್ರದೇಶಗಳಲ್ಲಿ ಬೆಳೆಯುವಂಥ ಇದು ಒಂದು ವಾಣಿಜ್ಯ ಬೆಳೆಯಾಗಿದೆ. ನಿವೇದನ್ ನೆಂಪೆಯವರು ಹುಟ್ಟಿದ್ದು Shivamogga ಜಿಲ್ಲೆಯ ಮಂದಗದ್ದೆ ಗ್ರಾಮದಲ್ಲಿ. ಅವರು ಅದೇ ಊರಿನ ಕನ್ನಡ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ, Shivamogga ದಲ್ಲಿ ಹೈಸ್ಕೂಲ್ ಮತ್ತು PUC ಶಿಕ್ಷಣವನ್ನು ಮುಗಿಸಿ, ಮುಂದೆ ನ್ಯಾಷನಲ್ ಕಾಲೇಜಿನಲ್ಲಿ ಬಿ ಫಾರ್ಮಾ ಪೂರ್ಣಗೊಳಿಸಿದರು. ನಂತರ ಅವರ ಬುದ್ಧಿಶಕ್ತಿಯಿಂದ ಆಸ್ಟ್ರೇಲಿಯಾದ ಸ್ಪಿನ್ ಬರ್ನ್ ಯೂನಿವರ್ಸಿಟಿ ಆಫ್ ಟೆಕ್ನಾಲಜಿಯಲ್ಲಿ ಸ್ನಾತಕೋತ್ತರ ಪದವಿ ಮಾಡಲು ಅವಕಾಶ ಸಿಕ್ಕಿತು. ಅವರು ವ್ಯಾಪಾರಿ ಅಭಿವೃದ್ಧಿ ಸಲಹೆಗಾರನಾಗಿ ಕೆಲಸ ಮಾಡುತ್ತಿರುವುದು ಅವರನ್ನು ವಿದೇಶಗಳಿಗೂ ಕರೆದೊಯ್ಯಿತು. ಆದರೆ ಅವರ ತಾಯ್ನಾಡಿನ ಮೇಲಿರುವ ಪ್ರೀತಿ, ತಾನು ಹುಟ್ಟಿದ ಊರಿನಲ್ಲೇ ಏನಾದರೂ ಸಾಧನೆ ಮಾಡಬೇಕೆನ್ನುವ ಮಹತ್ವಾಕಾಂಕ್ಷೆಯೊಂದಿಗೆ ತಮ್ಮ ಹಳ್ಳಿಗೆ ಮರಳಿ ಬಂದರು. ಕೃಷಿ ಉತ್ಪನ್ನಗಳನ್ನು ಸಾಂಪ್ರದಾಯಿಕ ಬೆಳೆಗಳನ್ನು ಹೊರತುಪಡಿಸಿ ಬೇರೆ ಬೇರೆ ಬಳಕೆಗಳಿಗೆ ಬಳಸುವ ಮೂಲಕ ಪ್ರದೇಶದ ರೈತ ಸಮುದಾಯಕ್ಕೆ ಸಹಾಯ ಮಾಡುವ ಉದ್ದೇಶ ಅವರದಾಗಿತ್ತು. ಮಲೆನಾಡು ಭಾಗದ ಸುಮಾರು 5 ಲಕ್ಷ ಕುಟುಂಬಗಳಿಗೆ ಅದೇ ಅರೇಕ ಕೃಷಿಯು ಜೀವನಾಧಾರವಾಗಿದೆ. ಫಾರ್ಮಸಿ ಹಿನ್ನೆಲೆ ಹೊಂದಿದ್ದ ನಿವೇದನ್ ಅಡಿಕೆಯ ರಾಸಾಯನಿಕ ಗುಣಲಕ್ಷಣಗಳನ್ನು ಅರಿತು ಇದು ಟ್ಯಾನಿಕ್ ಮತ್ತು ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿದೆ ಎಂದು ಅವರ ಅಧ್ಯಯನಗಳು ಹೇಳುತ್ತವೆ. ಅವರು ತಮ್ಮದೇ ಆದ ಸಂಶೋಧನೆಯನ್ನು ಮಾಡಿ ಕೆಲವು ತಿಂಗಳ ಕಠಿಣ ಪರಿಶ್ರಮದ ನಂತರ ಚಹಾ ಕುಟುಂಬಕ್ಕೆ ಹೊಸ ಸದಸ್ಯರನ್ನು ಪರಿಚಯಿಸಿದರು. ಅದುವೇ ಅರೇಕಾ ಟೀ, ಅಡಿಕೆಯ ಚಹಾ. ಅರೇಕಾ ಟೀ ಉತ್ಕರ್ಷಣ ನಿರೋಧಕಗಳ ಹೊರತಾಗಿ ಇದು cholesterol ಅನ್ನು ನಿಯಂತ್ರಿಸುತ್ತದೆ ಎಂದು ಕಂಡುಬಂದಿದೆ. ಮಧುಮೇಹ ರೋಗಿಗಳಿಗೂ ಕೂಡ ಪ್ರಯೋಜನಕಾರಿಯಾಗಿದೆ. ಹೀಗಾಗಿ ಅವರು ಅರೇಕಾ ಟೀ ಬ್ಯಾಗ್ಗಳನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಪರಿಚಯ ಮಾಡಿದರು. ನಿವೇದನ್ ಅವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿಯೂ ಕೂಡ ಕಾಣಿಸಿಕೊಂಡಿದ್ದಾರೆ. ಅವರ ಅರೇಕಾ ಟೀಗೆ 2014 ಮತ್ತು 15ನೇ ಸಾಲಿನ ವರ್ಷದ ನವೀನ ಉತ್ಪನ್ನ ಪ್ರಶಸ್ತಿ ನೀಡಲಾಗಿದೆ. ಅವರ ಕಚೇರಿಗಳು ಪ್ರಪಂಚದಾದ್ಯಂತ ಇದ್ದು ಅವರ ಬಗ್ಗೆ ಉತ್ತಮ ಅಭಿಪ್ರಾಯವೂ ಕೂಡ ಇದೆ. ಅಷ್ಟೇ ಅಲ್ಲದೆ ಅರೇಕಾ ಟೀಯ ಮುಖ್ಯ ಕಚೇರಿ ಕೂಡ ಅವರ ಹಳ್ಳಿಯಾದಂತಹ ಮಂದಗದ್ದೆ ಗ್ರಾಮದಲ್ಲಿಯೇ ಇದೆ. ಇವತ್ತು ಕೋಟಿ ಕೋಟಿ ಸಂಪಾದನೆ ಮಾಡುವಂತಹ ಬಿಸ್ನೆಸ್ ಇದಾಗಿದ್ದು, ಹಳ್ಳಿಗಳಲ್ಲಿ ಜೀವನವಿಲ್ಲ ಎಂದು ಹೇಳುವ ಎಷ್ಟೋ ಜನಗಳಿಗೆ ನಿವೇದನ್ ನೆಂಪೆಯವರ ಸಾಧನೆ ಒಂದು ನೀತಿಪಾಠವಾಗಿದೆ.
ಇವರ ಸ್ಫೂರ್ತಿದಾಯಕ ಮಾತೆಂದರೆ, ಯುವಕರು ಯಾವತ್ತೂ ದುಡ್ಡಿನ ಹಿಂದೆ ಹೋಗಬೇಡಿ, ಸಮಸ್ಯೆಯನ್ನು ಪರಿಹಾರ ಮಾಡುತ್ತೇನೆಂದು ಹೋಗಿ, ಅದೇ ನಿಮಗೆ ಬಿಸ್ನೆಸ್ ಆಗುತ್ತದೆ ಎಂದು ಹೇಳುತ್ತಾರೆ. ಬನ್ನಿ, ಭಾರತದಲ್ಲಿ ಸ್ಟಾರ್ಟಪ್ಗಳನ್ನು ಆರಂಭಿಸೋಣ, ದೇಶವನ್ನು ಮುಂದುವರೆದ ದೇಶವನ್ನಾಗಿಸೋಣ.